ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು TATA Ace ಕಳ್ಸ್ಕೊಟ್ಟಿದ್ರಲ್ಲ?
ಹಲೋ.
ಹಲೋ.
ಹಾಂ ಸರ್, ನಮಸ್ಕಾರ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Sir, model 2009 model sir, single owner.
ಇದು 9 ಮಾಡಲ್, single owner.
Single owner, Mysuru ಗಾಡಿ.
ಓನರ್ ಎಷ್ಟು, ಸಿಂಗಲ್ ಓನರಾ?
Single owner sir.
Documents ಎಲ್ಲ ಗಾಡಿದು?
Sir, documents FC insurance lapse ಐತೆ ಸರ್.
ಅದು ಮಾಡಿಸ್ಕೊಡ್ತೀರಾ?
ಬೇಕು ಅಂದರೆ ಫ್ರೆಶ್ ಆಗಿ ಮಾಡಿಕೊಡ್ತೀನಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಗಾಡಿ ಬಂದು 37,000 ಹೊಡೈತೆ ಸರ್. ಫ್ಯಾಕ್ಟ್ರಿ ಒಳಗೆ ಓಡಿದ್ದು, ಆಯುರ್ವೇದಿಕ್ ಒಳಗಡೆ ಫ್ಯಾಕ್ಟ್ರಿ ಒಳಗಡೆ ಇದ್ದಿದ್ದು ಗಾಡಿ.
ಇದು ಹಾಂ ಹಾಂ ಅಷ್ಟೇ ಓಡಿರೋದು?
ಹಾಂ ಹಾಂ ಅಷ್ಟೇ ಸರ್, 37,000 ಹೊಡೈತೆ ಸರ್, 36ರಿಂದ 37,000.
ಟೈರ್ ಕಂಡೀಷನ್?
ಸರ್, ಎಲ್ಲ ನಾಲ್ಕು ಹೊಸ ಟೈರ್ ಐತೆ ಸರ್. MRF ಐತೆ, ಫ್ರಂಟು ಎರಡು ರೇಡಿಯಲ್ ಐತೆ.
ಹಾಂ.
ಸ್ಟೆಪ್ನಿನೂ MRF ಐತೆ. ಗಾಡಿ ಶೋರೂಮ್ ಟೆಸ್ಟಲ್ಲಿ ಐತೆ ಸರ್, ಫುಲ್ ಒರ್ಜಿನಲ್ ಐತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಒಂದು 17-18 ಬರ್ತದೆ ಸರ್, ಡೀಸೆಲ್ಲು.
17 ಕೊಡುತ್ತೆ.
ಹ್ಞೂ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಶೋರೂಮ್ ಸ್ಟಾಕ್ ಏನೈತೆ ಆ ಥರ ಐತೆ.
ಮೈಲೇಜ್ ಎಷ್ಟು ಕೊಡುತ್ತೆ ಇದು ಗಾಡಿ?
ಮೈಲೇಜ್ ಒಂದು 18 ಬರ್ತದೆ ಸರ್.
15 ಕೊಡುತ್ತೆ.
18 ಬರುತ್ತೆ.
ಸಿಂಗಲ್ ಓನರ್ ಅಲ್ಲ?
ಹಾಂ, ಸಿಂಗಲ್ ಓನರ್ ಸರ್, 37,000 ಹೊಡೈತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗೈತೆ?
ಎಲ್ಲ ಸರ್, ಬ್ಯಾಕ್ ಎರಡು ಒರಿಜಿನಲ್ MRF ಹೊಸ ಟೈರ್ ಐತೆ, ಫ್ರಂಟು ರೇಡಿಯಲ್ ಐತೆ. ಸ್ಟೆಪ್ನಿ ಟೈರು ಕೂಡ ಒರಿಜಿನಲ್ MRF ಐತೆ.
ಇವಾಗ ಲೊಕೇಶನ್ ಗಾಡಿ ಇರೋದು?
Sir, location Deve Gowda circle sir, Mysuru ring road.
ಯಾವುದು? Mysuru ring road.
ಹಾಂ, ದೇವೇಗೌಡ ಸರ್ಕಲ್.
Deve Gowda circle ಹತ್ರನಾ?
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಗಾಡಿಗೆ ರೇಟು 1.75 ಹೇಳ್ತೀನಿ ಸರ್.
1.75.
FC insurance ನಾನು ಮಾಡಿಕೊಟ್ರೆ 1.75 ಹೇಳ್ತಾ ಇದ್ದೀನಿ. ಇಲ್ಲ, ಅವರೇ ಮಾಡ್ಕೊತೀನಿ ಅಂತಂದರೆ 1.60 ಬಂದರೆ ಬಿಡ್ತೀನಿ ಸರ್ ಗಾಡಿ.
ಅವರೇ ಮಾಡಿಸ್ಕೊಂಡ್ರೆ 1.60 ಕೊಡ್ತೀರಾ?
1.60 ಸರ್. ಇಲ್ಲ, ಅವರೇ ನಮ್ಮನ್ನೇ ಎಲ್ಲ ಮಾಡಿಸ್ಕೊಡಿ ಅಂತಂದರೆ CC condition ಕೊಡ್ತೀನಿ ಸರ್, 1.75.
ಒಂದು ಅರವತ್ತು. ಹ್ಞೂ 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 ಎಲ್ಲ ಮಾಡಿಸ್ಕೊಡ್ತೀರಾ?
ಹ್ಞೂ, ಹಾಂ, ಓಕೆ ಸರ್, ಮಾಡಿಸ್ಕೊಡೋಣ.
ಹಂಗೆ ಕೊಡ್ತೀರಾ ಅಂದರೆ 1.60ಕ್ಕೆ ಫೈನಲ್ಲ?
ಹಾಂ, 1.60. ಅವರೇ ಯಾವ ಕಂಡೀಷನಲ್ಲಿ ಐತೆ ಸರ್ ಆ ಕಂಡೀಷನ್. ಗಾಡಿದೇನು ಖರ್ಚು ಮಾಡೋಂಗಿಲ್ಲ ಸರ್ ಒಂದು ರೂಪಾಯಿನವರು.
ಹಾಂ.
ಡಾಕ್ಯುಮೆಂಟ್ದು ಏನೈತೆ ಮಾಡಿಸ್ಕೋಬೇಕು ಅಷ್ಟೇ.
ಹ್ಞೂ, 1.60ಕ್ಕೆ ಫೈನಲ್ ಕೊಡ್ತೀರಾ?
1.60 ಫೈನಲ್ ಕೊಡ್ತೀನಿ ಸರ್. ಸಿಂಗಲ್ ಓನರ್ ಗಾಡಿ, ಗಾಡಿ ಕ್ಲಾಸ್ ಕಂಡೀಷನ್ ಐತೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಖಂಡಿತ ಮಾಡಿಕೊಡ್ತೀನಿ.
Thank you.
Okay sir, okay.